Tejasvi Surya ಅವರು ಈ ಕಾರ್ಯಕ್ರಮವನ್ನ ಮಾಡಬೇಕಾದಂತಹ ಅಗತ್ಯ ಇರಲಿಲ್ಲ. ಈ ಕಾರ್ಯಕ್ರಮವನ್ನ ಮಾಡದೇ ಹೋದರೂ ಕೂಡ ಅವರಿಗಿರುವಂತಹ ಒಂದು ವರ್ಚಸ್ಸಿನಿಂದ ಅವರು ಮುಂದಿನ ಚುನಾವಣೆಯಲ್ಲೂ ಕೂಡ ನಿರಾಯಾಸವಾಗಿ ಆರಿಸಿ ಬರ್ತಾ ಇದ್ರು. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ನನಗೆ. ಆದರೆ ನೋಡಿ, ಎಷ್ಟೊಂದು ಕಳಕಳಿಯಿಂದ ನಿಮ್ಮೆಲ್ಲರನ್ನ ಗುರುತಿಸಿ, ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡಬೇಕು ಅನ್ನುವಂತ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜಿಸಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಈ ರೀತಿ ವಿದ್ಯಾನಿಧಿ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ಸಿನಿಂದ ಹಾಗೂ ಹೃದಯಕ್ಕೆ ಹತ್ತಿರವಾದಂತಹ ಒಂದು ಕಾರ್ಯಕ್ರಮ ಅಂತ ಭಾವಿಸಿ ಅವರು ನಡೆಸಿಕೊಂಡು ಬಂದಿರುವಂತದ್ದು ನನಗೆ ಅವರ ಬಗ್ಗೆ ವಿಶೇಷವಾದಂತಹ ಒಂದು ಅಭಿಮಾನವನ್ನ ಮೂಡಿಸಿದೆ. ನಾನು ತೇಜಸ್ವಿ ಅವರನ್ನ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ. ನೋಡಿದಾಗ ಅವರು ಕೇವಲ ವಿದ್ಯಾರ್ಥಿಯಾಗಿದ್ರು. ಈ ಇಪ್ಪತ್ತೈದು ವರ್ಷಗಳಲ್ಲಿ ಅವರು ಏರಿರುವ ಯಶಸ್ಸಿನ ಮೆಟ್ಟಿಲನ್ನ ಖಂಡಿತವಾಗಿಯೂ ಕೂಡ ಎಂಥವರಿಗಾದ್ರೂ ಕೂಡ ಅದೊಂದು ರೀತಿ ಸ್ಫೂರ್ತಿನೇ. ನಾನು ಅವರು ಒಂದಲ್ಲ ಒಂದು ದಿವಸ ಈ ಎತ್ತರವನ್ನ ಏರ್ತಾರೆ ಅಂತ ಹೇಳಿ ನನಗೆ ಖಂಡಿತವಾಗಿಯೂ ಕೂಡ ಗೊತ್ತಿತ್ತು. ಅದಕ್ಕೆ ಪೂರಕವಾಗಿ ಅವರಿಗೆ ಅಂತ ಅವಕಾಶಗಳು ಕೂಡ ಒದಗಿ ಬಂದಿದ್ದು ಯೋಗ ಯೋಗ. ತೇಜಸ್ವಿಯವರು ಪ್ರಾಯಶಃ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಅಭಿಮಾನ ಪಡುವಂತಹ ಇನ್ನೂ ಎತ್ತರದ ಸ್ಥಾನವನ್ನ ಅಲಂಕರಿಸಲಿಕ್ಕಿದ್ದಾರೆ ಹೇಳೋದ್ರಲ್ಲಿ ಯಾವುದೇ ಸಂದೇಹ ನನಗಂತೂ ಇಲ್ಲ. ಅವರು ಈಗಾಗಲೇ ಆ ನಿಟ್ಟಿನಲ್ಲಿ ಬಹಳ ದೊಡ್ಡ ಭರವಸೆಯನ್ನ ನಮಗೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ನಾನು ಹೀಗಾಗಿ ಇಂಥ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಆಯೋಜಿಸಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅವರನ್ನ ಅಭಿನಂದಿಸ್ತೇನೆ.